ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ.
Hi friends, welcome to Ramyaanand vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ನಾವು ಹೊರಟಿದ್ದೀವಿ 2 ಡೇಸ್ ಟ್ರಿಪ್. ಸೊ ಮಕ್ಕಳಿಗೆಲ್ಲ ರಜೆ ಇತ್ತು. ಎಲ್ಲ ಮಕ್ಕಳಿಗೂ ಇವಾಗ ಸಮ್ಮರ್ ಹಾಲಿಡೇಸ್ ಇದ್ದೇ ಇರುತ್ತೆ. ಹಂಗಾಗಿ ನಾವು ಚಿಕ್ಕ ಮಕ್ಳುಗಳ್ನ ಕೂಡ ಈ ಸಲ ಸ್ಕೂಲಿಗೆ ಸೇರಿಸ್ಬೇಕು. ಆ ಕಾರಣದಿಂದ ನಾವು ಶೃಂಗೇರಿಗೆ ಹೋಗ್ತಾ ಇದ್ದೀವಿ. ಕಾರಣ ಏನಂದರೆ ಅಕ್ಷರಾಭ್ಯಾಸ. ನಿಮಗೂ ಗೊತ್ತಿರಲೇಬೇಕು, ಶೃಂಗೇರಿ ಅಂದಮೇಲೆ ಅಕ್ಷರಾಭ್ಯಾಸ ಮಾಡಿಸೋದಕ್ಕೆ ತಾನೇ ಹೋಗೋದು. ಸೊ ಹಾಗೆ ಅಲ್ಲಿ ಇಲ್ಲಿ ಅಕ್ಕಪಕ್ಕ ಎಲ್ಲ ದೇವಸ್ಥಾನಗಳು ನೋಡ್ಕೊಂಡು ಬಂದ್ಬಿಡೋಣ ಒಂದೇ ಸಲ ಅಂತ ಅಂದ್ಬಿಟ್ಟು ಹೊರಟಿದ್ವಿ. ನಾವು ಹೊರಟ್ವಿ ನೈಟು 12 ಗಂಟೆ ಹಂಗೆ ಬಿಟ್ವಿ ನಾವು. ಅಲ್ಲಿಗೆ ಹೋಗಿ ತಲುಪೋ ಅಷ್ಟೊತ್ತಿಗೆ 8 ಗಂಟೆ ಆಯಿತು. ರೋಡು ಕೂಡ ಚೆನ್ನಾಗಿರಲಿಲ್ಲ, ಸ್ವಲ್ಪ ಹೈವೇ ಎಲ್ಲ ಚೆನ್ನಾಗಿತ್ತು, ಶೃಂಗೇರಿ ರೋಡು ಸ್ವಲ್ಪ ಚೆನ್ನಾಗಿರಲಿಲ್ಲ. ಅಲ್ಲೇ 1 ಅವರು ತುಂಬ ವೇಸ್ಟ್ ಆಗೋಯಿತು. ಅದಾದಮೇಲೆ ಮತ್ತೆ ಬೆಳಗ್ಗೆ ಹೋಗಿ ನಾವು 8 ಗಂಟೆ ಅಷ್ಟೊತ್ತಿಗೆ ಟಿಕೆಟ್ ತೊಗೊಂಡು ಮಕ್ಕಳಿಗೆ 500 ರೂಪಾಯಿ ಆಗುತ್ತೆ. ಅದ್ರದ್ದು ಫುಲ್ ವೀಡಿಯೋ, ಅಕ್ಷರಾಭ್ಯಾಸದ್ದು ಫುಲ್ ವೀಡಿಯೋ ಬಂದು ಯೂಟ್ಯೂಬ್ ಮಿನಿ ವ್ಲಾಗಲ್ಲಿದೆ. ಪ್ಲೀಸ್ ಎಲ್ಲರೂ ಹೋಗಿ ಚೆಕ್ ಮಾಡಿ, ಅದನ್ನು ಕೂಡ ನೋಡಿ. ಹಾಗೆ 8 ಗಂಟೆಗೆ ನಾವು ಟಿಕೆಟ್ ತೊಗೊಂಡು ಅಲ್ಲಿಂದ ನಾವು ಒಂದು ರೂಮ್ ಹುಡ್ಕೊಂಡು ಹೋದ್ವಿ. ಅಲ್ಲಿ ರೂಮೆಲ್ಲ ತುಂಬ ಕಾಸ್ಟ್ಲಿ ಇದೆ ಫ್ರೆಂಡ್ಸ್. ಹಂಗೆ ಸುಮ್ಮನೆ ಹೋಗಿ ಒಂದು ಸ್ನಾನ ಮಾಡಿಕೊಂಡು ಬಟ್ಟೆ ಚೇಂಜ್ ಮಾಡ್ಕೊಂಡು ಬರಬೇಕು ಅಂದರೆ ಒಬ್ರಿಗೆ 150 ಅಂತೆ. ಸೊ ನಾವು ಹೋಗಿದ್ದು ಬಂದು 2 ಫ್ಯಾಮಿಲಿ, ಅಂದರೆ ಎರಡೆರಡು ಮಕ್ಕಳು ಮತ್ತು husband and wife 2 pairs ಹೋಗಿದ್ವಿ ನಾವು. ಅಷ್ಟು ಜನಕ್ಕೆ ಏನಿಲ್ಲ ಅಂದ್ರೂ 150 ಒಬ್ಬರಿಗೆ ಅಂತಂದರೆ 1200 ಆಲ್ಮೋಸ್ಟ್ ಆಗೇ ಆಗುತ್ತೆ. ಹಾಗೆ ಒಂದು 4-5 ಕಡೆ ಹೋಗಿ ರೂಮ್ಸ್ ಎಲ್ಲ ನೋಡಿದ್ವಿ. ಅಲ್ಲಿ ಒಂದು ರೂಮ್ ಸಿಕ್ತು, ಅಲ್ಲೂ ಕೂಡ 1200. ಬಟ್ ಏನಂದರೆ ರೂಮ್ ಒಳಗಡೆ ಇರೋವಂಥ ಪ್ಲೇಸ್ ಅಲ್ವಾ, ಸೊ ಹಂಗಾಗಿ ಹೋಗಿ 1200 ಕೊಟ್ಬಿಟ್ಟು ನಾವು ಒಂದು ರೂಮಲ್ಲಿ ರೆಡಿ ಆಗ್ಬಿಟ್ಟು ಬಂದ್ವಿ ಅಷ್ಟೇ. ಅಲ್ಲಿ ರೆಸ್ಟ್ ಗಿಷ್ಟು ಏನೂ ತೊಗೊಳ್ಳಿಲ್ಲ. ನೈಟೆಲ್ಲ ಟ್ರಾವೆಲ್ ಮಾಡಿದ್ವಿ, ಸುಸ್ತಾಗಿದ್ವಿ, ಆದರೂ ಕೂಡ ರೆಸ್ಟ್ ಮಾಡಲಿಲ್ಲ ನಾವು. ಯಾಕಂದರೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ಬಂದ್ವಿ. ಅದಾದಮೇಲೆ ಅಕ್ಷರಾಭ್ಯಾಸಕ್ಕೆ ಕ್ಯೂ ನಿಂತ್ಕೊಂಡು ಅಲ್ಲೆಲ್ಲ ಅಕ್ಷರಾಭ್ಯಾಸನ ನಾವು ಮುಗಿಸ್ಕೊಂಡ್ವಿ. ಸೊ ಹಾಗೆ ಅಲ್ಲಿ ಎಷ್ಟೊಂದು ದೇವಸ್ಥಾನಗಳಿದೆ ಅಲ್ವಾ ಸುತ್ತಮುತ್ತ, ಅದೇ ಒಂದು ಇದರಲ್ಲಿ ತುಂಬ ದೇವಸ್ಥಾನಗಳಿದೆ. ಅಲ್ಲೆಲ್ಲ ದೇವಸ್ಥಾನಕ್ಕೆ ಹೋಗಿ ನಾವು ದರ್ಶನ ಮಾಡಿಕೊಂಡು, ಅಂದರೆ ಎಲ್ಲೂ ಕೂಡ ಒಳಗಡೆ ಅಂತ ವೀಡಿಯೋಗಳ ಯಾವುದೇ ದೇವಸ್ಥಾನದಲ್ಲೂ ತೆಗಿಯೋದಕ್ಕೆ ಬಿಡೋದಿಲ್ಲ. ಸೊ ಹಂಗಾಗಿ ನಾವು ಒಳಗಡೆ ಯಾವುದೇ ದೇವಸ್ಥಾನದಲ್ಲೂ ಕೂಡ ವೀಡಿಯೋ ಮಾಡಿಕೊಳ್ಳಿಲ್ಲ. ಬೆಳಗ್ಗೆ ಟಿಫನ್ ಬೇರೆ ಮಾಡಿರಲಿಲ್ಲ, ತುಂಬ ಹೊಟ್ಟೆ ಹಸ್ವಾಗ್ತಿತ್ತು. ಆಮೇಲೆ ನೋಡಿದ್ರೆ ಎಲ್ಲ ದೇವಸ್ಥಾನ ದರ್ಶನ ಮಾಡಿಕೊಂಡು ನಾವು ನಿಂತ್ಕೊಂಡ್ರೆ 11:30ಗೆ ಊಟ ಸ್ಟಾರ್ಟ್ ಅಂತ ಹೇಳಿದ್ರು. ಆದರೂ ಇನ್ನೂ ಹಾಫ್ ಆನ್ ಅವರ್ ಇತ್ತು. ಸೊ ಹಂಗಾಗಿ ನಾವು ಅಲ್ಲೇನೇ ಒಂದು ಈ ರಾಮ ರಾಮ ಅಂತ 108 ಸಲ ಇರುತ್ತಲ್ವ ಆ ಥರ, ಮತ್ತು ಶಿವ ಶಿವ ಅಂತ ಹಿಂದೆಗಡೆ ಅದು ಒಂದು ಪೇಪರ್ ಕೊಡ್ತಾರೆ, ಅಂದರೆ ಫ್ರೀ ಅದು, ಯಾರು ಬೇಕಾದರೂ ಬರಿಬೋದು. ಅದು ನಮಗೆ ಇವಾಗ ಟೈಮ್ ಇದೆ, ನಾವೆಲ್ಲೂ ಹೋಗೋದೇನು ಅರ್ಜೆಂಟ್ ಇಲ್ಲ, ಅಥವಾ ಪ್ರಸಾದಕ್ಕೆ ಕಾಯಬೇಕು, ಈ ಥರದ್ದೇನಾದರೂ ಒಂದಿತ್ತು ಅಂದರೆ ಮಾಡ್ಬೋದು. ಅದೆಲ್ಲ ನಮ್ಮ ಒಳ್ಳೇದಕ್ಕೆ ಅಲ್ವಾ, ಸೊ ಮಾಡ್ಬೋದು. ಆದರೆ ತುಂಬ ರಶ್ ಇತ್ತು ಮಾತ್ರ ಜನ. ನಾವು ಹೋಗಿದ್ದು ಬಂದು ಫ್ರೈಡೇ ಶೃಂಗೇರಿಗೆ ಹೋಗಿದ್ದು. ತುಂಬ ರಶ್ ಇತ್ತು. ಆದರೂ ಕೂಡ ಏನೋ ತುಂಬ ರಶ್ಶು ಆ ಥರ ಏನಂತ ಅನ್ನಿಸ್ಲಿಲ್ಲ. ಯಾಕಂದರೆ ಬೇಗ ಬೇಗನೆ ಬಿಡ್ತಾಯಿದ್ರು. ಬೇಗ ಬೇಗ ಬಿಟ್ಟರೆ ಯಾವುದೇ ದೇವಸ್ಥಾನದಲ್ಲೂ ಕೂಡ ರಶ್ ಇದೆ ಅಂತ ಅನಿಸಲ್ಲ. ಸೊ ಪ್ರಸಾದಕ್ಕೆ ಹೋದ್ವಿ, ಅಂದರೆ ಊಟಕ್ಕೆ ಹೋದ್ವಿ. ಊಟ ಗೊತ್ತಲ್ಲ, ಯಾವುದೇ ಹೋಟ್ಲುಗಳು ಬೇಡ ದೇವಸ್ಥಾನದ ಊಟದ ಮುಂದೆ. ಸೊ ಹಂಗೆ ಊಟ ಎಲ್ಲ ಮಾಡಿಕೊಂಡು ಆಮೇಲೆ ದೇವ್ರದ್ದು ಪ್ರಸಾದ ತೊಗೊಂಡಿರಲಿಲ್ಲ ನಾವು, ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಿರ್ತೀವಲ್ವ ಅದು, ಹಂಗೆ ಅದನ್ನು ಕೂಡ ತೊಗೊಂಡು ಈ ಶ್ರೀರಾಮ, ಅದೇ ಕೋಟಿ ಶ್ರೀರಾಮ ಅಂತಾರಲ್ಲ, ಸೊ ಆ ಥರ ನಮ್ಗೆ ಯಾವ ಲ್ಯಾಂಗ್ವೇಜಲ್ಲಿ ಈಸಿ ಆಗುತ್ತೋ ಅಲ್ಲಿ ಒಂದಷ್ಟು ಲ್ಯಾಂಗ್ವೇಜಸ್ ಇರುತ್ತೆ. ನಮ್ಗೆ ಯಾವ ಲ್ಯಾಂಗ್ವೇಜ್ ಕಂಫರ್ಟಬಲು ಆ ಲ್ಯಾಂಗ್ವೇಜಲ್ಲಿ ನಾವು ಬರಿಬೋದು. ಹಾಗೆ ಈ ಫೋಟೋ ನೋಡ್ತಾ ಇದ್ದೀರಲ್ಲ, ಇದು ಬಂದು ಅದ್ರ ನೆಕ್ಸ್ಟ್ ಹೋಗಿದ್ದ ಪ್ಲೇಸು ಸಿರಿಮನೆ ಫಾಲ್ಸ್ ಅಂತ. ಸೊ ಈ ಸಿರಿಮನೆ ಫಾಲ್ಸ್ ಅಂತೂ ತುಂಬ ಚೆನ್ನಾಗಿದೆ. ಶೃಂಗೇರಿಯಿಂದ ಒಂದು 18 ಕಿಲೋಮೀಟ್ರ್ ಇದೆ ಅಷ್ಟೇನೆ. ಇದು ನಾವು ಹೊರ್ನಾಡಿಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಹೊರ್ನಾಡಿಗೆ ಹೋಗೋದಕ್ಕೆ ಟೈಮು ದೇವಸ್ಥಾನದ ಬಾಗಿಲು ಕ್ಲೋಸ್ ಆಗಿಬಿಟ್ಟಿರುತ್ತೆ ಅಂದ್ಬಿಟ್ಟು ನಾವು ಅಲ್ಲಿಗೆ ಹೋಗಲಿಲ್ಲ. ಸಿರಿಮನೆ ಫಾಲ್ಸ್ಗೆ ಹೋದ್ವಿ ಒಂದು 4 ಗಂಟೆ ಅಷ್ಟೊತ್ತಿಗೆ. ಒಂದು ಹಾಫ್ ಆನ್ ಅವರ್ ಏನೋ ಆಟ ಆಡಿದ್ವಿ ಅನ್ಸುತ್ತೆ ಅಷ್ಟೇ. ಆಮೇಲೆ ಬಂದ್ಬಿಟ್ವಿ ವಾಪಸ್ಸು. ಕಾರ್ ಹತ್ರ ಬಂದಿದ್ದ ತಕ್ಷಣ ಸಿಕ್ಕಾಪಟ್ಟೆ ಜೋರು ಮಳೆ. ಅದಾದಮೇಲೆ ಮತ್ತೆ ಮಳೆ ಎಲ್ಲ ಇದಾಯಿತು. ನಾವೆಲ್ಲ ಮತ್ತೆ ರೆಡಿ ಆಗಿಬಿಟ್ಟು ಫಾಲ್ಸಲ್ಲಿ ಇಳ್ದಿದ್ವಲ್ಲ, ಸೊ ಹಂಗಾಗಿ ಮತ್ತೆ ಎಲ್ಲ ರೆಡಿ ಆಗಿಬಿಟ್ಟು ವಾಪಸ್ ಬರ್ತಾಯಿದ್ವಿ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಅದಿದೆಯಲ್ವ, ಅದೆಲ್ಲ ಘಾಟ್ ಸೆಕ್ಷನ್ ಅಲ್ವಾ, ಎಲ್ಲ ಮುಗಿಸ್ಕೊಂಡು ನಾವು ಧರ್ಮಸ್ಥಳಕ್ಕೆ ಬಂದು ಆಲ್ಟಾದ್ವಿ. ಸೊ ಅಲ್ಲಿ ರಜತಾದ್ರಿ ಅಂತ ಒಂದು ಹೋಟೆಲ್ ಇದೆ, ಅಲ್ಲಿಗೆ ಬಂದಿದ್ವಿ. ಯಾಕಂದರೆ ತುಂಬ ರಶ್ ಇದ್ದಿದ್ದ ಕಾರಣ ಬೇರೆ ಮೇಲ್ಗಡೆ ಇರೋವಂಥ ಸಾಕೇತು ಅದೆಲ್ಲ ಇದಾಗ್ಬಿಟ್ಟಿತ್ತು, ಕ್ಲೋಸ್ ಆಗಿಬಿಟ್ಟಿತ್ತು, ರೂಮ್ಸ್ಗಳು ಇರಲಿಲ್ಲ ಅಂತ ಹೇಳಿದ್ರು. ಸೊ ಹಂಗಾಗಿ ನಾವು ರಜತಾದ್ರಿಗೆ ಬಂದ್ವಿ. ಇಲ್ಲಿ ಬಂದು ರೂಮ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು ನಿಜವಾಗ್ಲೂ. ನಾನ್ AC ನಾವು ತೊಗೊಂಡಿದ್ದು, ಅದು ಬಂದು 600 ರುಪೀಸ್ ಇತ್ತು ಪರ್ ಒಂದು ರೂಮ್ಗೆ. ಇನ್ನೊಂದು ಬಂದು ವಿತ್ AC room ಬಂದು 1500 ಇದೆ. ಪರವಾಗಿಲ್ಲ, ಸ್ವಲ್ಪ ರೀಸನಬಲ್ ಅನ್ನಿಸ್ತು. ನೋಡಿ, ಅಲ್ಲಿ 1200 ಕೊಟ್ವಿ, ಬರೀ ಒಂದು 1 ಅವರ್ 1.5 ಅವರ್ಗೆ ಅಷ್ಟೇನೆ. ಇಲ್ಲಿ 24 ಅವರ್ಸ್ ರೂಮ್, ಪರವಾಗಿಲ್ಲ ಅಲ್ವಾ ಅದೇನೆ. ಸೊ ಹಾಗಾಗಿ ಇಲ್ಲೆಲ್ಲ ನಾವು ರೆಡಿ ಆಗಿಬಿಟ್ಟು ಎಲ್ಲರೂ ಬೆಳಗ್ಗೆ ಎದ್ದು, ಹಿಂದಿನ ದಿನ ಫುಲ್ಲು ರೆಸ್ಟೇ ಇರಲಿಲ್ವಲ್ಲ, ಹಂಗೆ ಗಾಡಿ ಓಡಿಸಿದ್ರು ನಮ್ಮ ಮನೆಯವರು ಕೂಡ. ಸೊ ಹಂಗಾಗಿ ಅಲ್ಲಿ ಬಂದು ಸ್ವಲ್ಪ ಚೆನ್ನಾಗೆ ಮಲ್ಕೊಂಡು ಎದ್ದು ಬೆಳಗ್ಗೆ 6 ಗಂಟೆಗೆ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕಲ್ವಾ, ಸೊ ಹೊರಟ್ವಿ ಎಲ್ರೂ. ಆಮೇಲೆ ಬೆಳಗ್ಗೆ ಅಷ್ಟೊತ್ತಿಗೆ ಆಗಿತ್ತಲ್ವ, ನಾವು ಅಷ್ಟೊತ್ತಿಗೆ ಬೇರೆ ಎದ್ದಿದ್ವಿ. ಸೊ ಹಂಗಾಗಿ ಅಲ್ಲಿ ಒಂದು ಸ್ವಲ್ಪ ಕಾಫಿ ಏನಾದರೂ ಕುಡಿಯೋಣ ಅಂತ ಹೇಳ್ಬಿಟ್ಟು ಕಾಫಿ ಕುಡ್ಕೊಂಡು, ಅಂದರೆ ಇದು ಬಂದು ಹಳೆ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಇದೆ ಹೋಟೆಲ್ ಬಂದು. ಸೊ ಅಲ್ಲಿ ಏನೇ ಇದ್ದರೂ ವೆಹಿಕಲ್ ಇರೋರು ಅಷ್ಟೇ ಹೋಗೋಕ್ಕಾಗೋದು, ಯಾಕಂದರೆ ತುಂಬ ದೂರ ಇದೆಯಲ್ವಾ, ನಡ್ಕೊಂಡೆಲ್ಲ ಬರೋದಕ್ಕಾಗೋದಿಲ್ಲ. ನಡ್ಕೊಂಬರಬೇಕು ಅಂದರೆ ಅಲ್ಲಿರೋ ರೂಮ್ಸ್ಗಳೇ ಇರುತ್ತೆ, ಅದು ಬಿಟ್ಟು ಇಷ್ಟು ದೂರ ಬರಬೇಕು ಅಂದರೆ ಸ್ವಲ್ಪ ರಿಸ್ಕ್ ಆಗೇ ಆಗುತ್ತೆ. ಹಾಗೆ ಅಲ್ಲೇ ಎದುರುಗಡೆ ಒಂದು ಹೋಟ್ಲಿತ್ತು, ಅಲ್ಲೂ ಕೂಡ ರಾತ್ರಿ ಊಟ ಮಾಡಿದ್ವಿ ಅಲ್ಲೇನೇ, ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ರಶ್ ಇದ್ದಾರೆ ಗೊತ್ತಾ ಜನ, ಅಲ್ಲಿ ಕುತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು ಜಾಗ ಅಲ್ಲಿ.
ಬೆಳಗ್ಗೆನೂ ಅಷ್ಟೇ, ನೈಟು ಅಷ್ಟೇ. ಸೊ ಅಲ್ಲೇ ಒಂಚೂರು ಕಾಫಿ, ಮಕ್ಕಳಿಗೆಲ್ಲ ಹಾಲು ಎಲ್ಲ ಕುಡಿಸ್ಕೊಂಡು ಮತ್ತೆ ಧರ್ಮಸ್ಥಳ ದೇವಸ್ಥಾನಕ್ಕೆ ಹೊರಟ್ವಿ. ಗೊತ್ತಲ್ಲ, ಇವಾಗ ಧರ್ಮಸ್ಥಳ ದೇವಸ್ಥಾನದಲ್ಲಿ ಅದೇನೋ ಜಾತ್ರೆ ಎಲ್ಲ ಇದು ಮಾಡಿದರು ಅನಿಸುತ್ತೆ, ಅದು ತೇರು ಆ ಥರದ್ದೆಲ್ಲ ಇತ್ತು. ಆಮೇಲೆ ಇನ್ನೊಂದು ಏನಂದರೆ ಸ್ಪೆಷಾಲಿಟಿ, ಮುಂಚೆ ಇದು ಇರಲಿಲ್ಲ. ಅಂದರೆ ನಾನು ಬಂದು ಅಲ್ಲೇ ತುಂಬ ವರ್ಷಗಳೇ ಆಗೋಯ್ತು ಅನಿಸುತ್ತೆ. ಇದು ಯಾವಾಗ ಕಟ್ಟಿದ್ರು ಅಂತ ಗೊತ್ತಿಲ್ಲ ನನಗೆ. ನೋಡಿ, ಒಂಥರ ಈ ತಿರುಪತಿಲೆಲ್ಲ ಕೂಡಾಕ್ತಾರಲ್ವ, ಆ ಥರ ರೂಮ್ಗಳ್ನೆಲ್ಲ ಮಾಡಿಬಿಟ್ಟಿದ್ದಾರೆ ಅಲ್ಲಿ. ಆದರೆ ಏನೋ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಬಟ್ ಕೆಲವೊಂದು ಸಲ ಅಂದರೆ ಇವಾಗ ಏನಾದರೂ ಒಂದು ಹಬ್ಬ ಆ ಥರ ಇತ್ತು, ದೇವ್ರದ್ದು ಜಾತ್ರೆ ಅಂತ ಅಂದರೆ ಆ ಥರ ಕೂಡ ಹಾಕ್ಬೋದೇನೋ ಜನನ. ನಾವು ಹೋದಾಗೇನು ಅಷ್ಟೊಂದು ರಶ್ ಇರಲಿಲ್ಲ. ಸೊ ಹಂಗಾಗಿ ಅಲ್ಲಿಗೆ ಹೋಗಿದ್ವಿ. ಧರ್ಮಸ್ಥಳ ಮುಗಿಸ್ಕೊಂಡು ಮತ್ತೆ ನೆಕ್ಸ್ಟು ಶ್ರೀರಾಮನ ದೇವಸ್ಥಾನ ಇದೆಯಲ್ಲ ಅಲ್ಲೇನೇ, ಆ ದೇವಸ್ಥಾನಕ್ಕೆ ಹೋಗಿದ್ವಿ. ಅದಾದಮೇಲೆ ಮತ್ತೆ ಇದು ಸೂರ್ಯ ದೇವಸ್ಥಾನ ಅಂತ ಇರುತ್ತಲ್ವ, ಅದೇ ಮಣ್ಣಿಂದು ಹರಕೆ ಎಲ್ಲ ಮಾಡ್ತಾರಲ್ವ, ಆ ದೇವಸ್ಥಾನಕ್ಕೆ ಹೋಗಿದ್ವಿ. ಅದು ತುಂಬ ವರ್ಷ ಆಗಿತ್ತು. ನಾನು ಒಂದ್ಸಲ ಹೋಗಿದ್ದೆ, ಇದು ಸೆಕೆಂಡ್ ಟೈಮ್ ಬಂದಿರೋದು. ಹಂಗಾಗಿ ಅಲ್ಲಿಗೆ ಹೋಗಿದ್ದೆ. ನೋಡಿ, ಮಗು ಯಾವುದೋ ಒಂದು ಆಟ ಸಾಮಾನು ತೊಗೊಂಡು ಬೇರೆ ಇಬ್ಬರೂ ಕಿತ್ತಾಟ, ಚೆರಿ ಮತ್ತು ಇವನು ಇಬ್ಬರೂ ಎರಡು ಕಲರ್ ಕೊಡಿಸ್ಬಿಟ್ಟಿದ್ದಾರೆ, ನನಗೆ ಬೇಕು ನನಗೆ ಬೇಕು ಅಂತ ಒಂದೇ ಆಟ ಮಾಡ್ತಿದ್ರು. ನೋಡಿ, ಇದೆಲ್ಲ ನಿಮ್ಮದು ಏನೇನು ಹರಕೆಗಳಿರುತ್ತೆ ಅಂದರೆ ಹರಕೆ ಕಟ್ಕೋಬೋದು ನೀವು. ಆ ಹರಕೆ ಪ್ರಕಾರ ನಿಮ್ದು ಏನಾದರೂ ಅದು ಆಯಿತು, ನೆರವೇರ್ತು ಅಂತ ಅಂದರೆ ಆ ಮಣ್ಣಿಂದ ಏನಿರುತ್ತೆ ಅದನ್ನು ಹಾಕ್ಬೋದು ನೀವು. ಅದಾದಮೇಲೆ ಮತ್ತೆ ಬೆಳಗ್ಗೆ ಟಿಫನ್ ಮಾಡಿರಲಿಲ್ಲ, ಬರೀ ಕಾಫಿ ಕುಡ್ದಿದ್ವಲ್ಲ. ಸೊ ಅಲ್ಲೇ ಎಲ್ಲೋ ಒಂದು ಕಡೆ ನಿಲ್ಲಿಸ್ಬಿಟ್ಟು ಸ್ವಲ್ಪ ಲೈಟಾಗಿ ಟಿಫನ್ ಮಾಡ್ಕೊಂಡ್ವಿ. ಮಾಡಿಕೊಂಡು ನೆಕ್ಸ್ಟು ಇದು ಸೌತಡ್ಕ ದೇವಸ್ಥಾನ ಇದೆಯಲ್ವ, ಸೊ ಅಲ್ಲಿಗೆ ಬಂದ್ವಿ. ಅದಾದಮೇಲೆ ಅದು ಆದಮೇಲೆ ಮತ್ತೆ ಸಂಜೆ ಒಂದು 4 ಓ ಕ್ಲಾಕ್ ಆಗಿತ್ತು. ಅಷ್ಟೊತ್ತಿಗೆ ಕುಕ್ಕೆ ಸುಬ್ರಹ್ಮಣ್ಯ ಓಪನ್ ಇರುತ್ತಲ್ವ, 3 ಓ ಕ್ಲಾಕ್ಗೆಲ್ಲ ಓಪನ್ ಇರುತ್ತೆ ಅದು. ಸೊ ಹಂಗಾಗಿ ಅಲ್ಲಿಗೆ ಬಂದ್ವಿ. ದೇವಸ್ಥಾನ ಮುಗಿಸ್ಕೊಂಡು ನಾವು ನೈಟು ಹೊರಡೋ ಅಷ್ಟೊತ್ತಿಗೆ ಒಂದು 7 ಓ ಕ್ಲಾಕ್ ಆಗಿತ್ತು. ಮನೆಗೆ ಬಂದ್ವಿ. ಲೇಟ್ ಆಗಿತ್ತು ಮನೆಗೆ ಬಂದಿದ್ದು, ಒಂದು 1 ಗಂಟೆ ಆಗಿತ್ತು. ಅಲ್ಲೇ ಬರ್ತಾ ಕುಣಿಗಲ್ ಹತ್ರ ಯಾವುದೋ ಒಂದು ಹೋಟೆಲಲ್ಲಿ ನಿಲ್ಲಿಸ್ಬಿಟ್ಟು ಊಟ ಮಾಡಿಕೊಂಡು ಮನೆಗೆ ಬಂದ್ವಿ.